ವಕ್ಫ್ ಬೋರ್ಡ್ ಒಂದು ಹಗರಣ ನಡೀತಾ ಇದೆ ಅಂತ ಎಲ್ಲೆಡೆ ಚರ್ಚೆ ಆಗ್ತಾ ಇದೆ, ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಅದನ್ನ ನಾನು ಹೇಳಲಿಕ್ಕಿಂತ ಅದಕ್ಕೊಬ್ಬರು ಸೂಕ್ತವಾದ ವ್ಯಕ್ತಿ ಇವತ್ತು ನಮ್ಮ ಜೊತೆಗಿದ್ದಾರೆ. RTI ಕಾರ್ಯಕರ್ತರು, ಜೊತೆಗೆ ಸಾಮಾಜಿಕ ಹೋರಾಟಗಾರರು ಮೊಹಮ್ಮದ್ ಅಲೀಂ ಹುಲ್ಲಾ ಶರೀಫ್ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Yes madam, I will prove it when once if any kind of government agency ಒಂದು ಇನ್ಕ್ವೈರಿಗೆ ಕಾನ್ಸ್ಟಿಟ್ಯೂಷನ್ ಮಾಡಿದ್ರೆ ಇನ್ಕ್ವೈರಿನಲ್ಲಿ ನಾನು ಅದು ಸಾಬೀತು ಮಾಡ್ತೀನಿ. ಅದು ಒಂದು ದಿವಸ ಹೆಚ್ಚು ಕಡಿಮೆ ಅಡ್ಮಿನಿಸ್ಟ್ರೇಷನ್ ರಿಫಾರ್ಮ್ ಆಗಿ ಎಲ್ಲ ಫ್ರೀ ಅಂಡ್ ಎಲೆಕ್ಷನ್ಸ್ ಆಗಿದ್ರೆ ಈ ವಕ್ಫ್ ಬೋರ್ಡ್ನಲ್ಲಿ ಹಗರಣಗಳು ಯಾವುದು ಆಗಕ್ಕೆ ಸಾಧ್ಯ ಇರಲ್ಲ. 22 ಡಿಸೆಂಬರ್ನಲ್ಲಿ ಒಂದು ಪೆಟಿಷನ್ ಆಗ್ತದೆ, OS ಆಗ್ತದೆ ಮೈಸೂರು ಟ್ರಿಬ್ಯುನಲ್ನಲ್ಲಿ. ಮೈಸೂರು ಟ್ರಿಬ್ಯುನಲ್ನಲ್ಲಿ ಜಡ್ಜ್ಮೆಂಟ್ ರೂಲಿಂಗ್ನಲ್ಲಿ ಸಾಹೇಬರು, ಜಡ್ಜ್ ಸಾಹೇಬರು ಸ್ಪೆಸಿಫಿಕ್ ಆಗಿ ನಮ್ಮ ಶಾಸಕರು ತನ್ವೀರ್ ಸೇಠ್ ಸಾಹೇಬರು ಅವ್ರ ಹೆಸರಿನಲ್ಲಿ ಎಲ್ಲ ಒಂದೆರಡು ಮೂರು ನಾಲ್ಕು ಐದು ಆರು ಜಾಗ ತೋರಿಸ್ತಾರೆ. You are being selected, elected there, ಅಲ್ಲಿ ಪ್ರೆಸಿಡೆಂಟ್ ಆಗಿ ಕೂತಿದ್ದೀರಿ ನೀವು ಆರು ಕಮಿಟೀಸ್ನಲ್ಲಿ ಅಂತ ಹೇಳ್ತಾರೆ.
ಹೌದು.
ಒಂದು ಕಮಿಟಿನಲ್ಲಿ ಇವರು ರಿಸೈನ್ ಆಗಿರ್ತಾರೆ, ಆಮೇಲೆ ರಿಸೈನ್ ಆಗ್ತಾರೆ. ಸೊ ಏನು ಎಷ್ಟು ಕಮಿಟಿ ಉಳೀತು? ಐದು ಕಮಿಟಿ ಉಳೀತು. ಈ ಐದು ಕಮಿಟಿನಲ್ಲಿ ಅವ್ರು ಮುಖ್ಯವಾಗಿ ಹೇಳ್ತಾರೆ, madam, by virtue of the bylaws ನೀವೇನು ಮಾಡಿದಿರಿ? ಬೈಲಾಸ್ನಲ್ಲಿ ಇರೋದು one person cannot be a member at a time for more than one Waqf institution ಅಂತ ಹೇಳಿರ್ತಾರೆ. ಇವರು ರೂಲಿಂಗ್ನಲ್ಲಿ ಇವರು ತೋರಿಸ್ತಾ ಇರೋದು ತೋರಿಸ್ಬಿಟ್ಟು ನೀವು ಆ್ಯಕ್ಟ್ಗೆ you have blown into the thin air ಅಂತ ತೋರಿಸ್ತಾರೆ. ನೋಡಿ ಮೇಡಮ್.